Hello friends, welcome to my channel. ನಾವು ಮೃದುವಾದ Paddu ಮಾಡೋಣ. ಮಲ್ಲಿಗೆಯಷ್ಟು ಮೃದುವಾದ ಪಡ್ಡಿಗೆ ಇಲ್ಲಿ ನಾನು ಸೇಲಂ ರೈಸ್ ತೊಗೊಂಡಿದ್ದೀನಿ. 2 ಕಪ್ಪು ಸೇಲಂ ರೈಸ್ನ ಒಂದು ಬೌಲಿಗೆ ಹಾಕಿ ನೆನೆ ಇಟ್ಕೊಳ್ಳೋಣ. ಇದು 2 ಕಪ್ಪಿದೆ. ಅದಕ್ಕೆ 2 ಕಪ್ಪಿಗೆ ಒಂದು ಕಾಲು ಕಪ್, ಅರ್ಧ ಕಪ್ಪಿಗಿಂತ ಕಡಿಮೆ, ಕಾಲು ಕಪ್ಪಷ್ಟು ಉದ್ದಿನಬೇಳೆ. ಇದನ್ನು ಸಪ್ರೇಟಾಗಿ ನೆನೆ ಹಾಕ್ಕೊಳ್ಳೋಣ. ಕಾಲು ಕಪ್ಪಷ್ಟು ಉದ್ದಿನಬೇಳೆ ಮತ್ತು ಅಷ್ಟೇ ಕಾಲು ಕಪ್ಪು ಅವಲಕ್ಕಿನ ನೆನ್ಸೋಣ. ಎಲ್ಲದನ್ನು ಚೆನ್ನಾಗಿ ತೊಳೆದು, ಇದು ಕಾಲು ಕಪ್ಪಿಗಿಂತ ಕಡಿಮೆ ಇದೆ, ಇದು ಕಾಲು ಕಪ್ಪಿದೆ. ಇದೊಂದು ಹಿಡಿ ತೊಗೊಂಡ್ರೆ ಸಾಕಾಗುತ್ತೆ. ಇವೆಲ್ಲವನ್ನು ಒಟ್ಟಿಗೆ ನೆನೆ ಹಾಕ್ರಿ, ಅಂದರೆ ಒಂದೇ ಟೈಮಿಗೆ ಎಲ್ಲದನ್ನು ನೆನೆ ಹಾಕೋದು. ಚೆನ್ನಾಗಿ ತೊಳೆಯೋಣ. ಈಗ ಎಲ್ಲದನ್ನು ನೋಡಿ, ಎಲ್ಲದನ್ನು ಚೆನ್ನಾಗಿ ಅಕ್ಕಿನೂ ಎಲ್ಲ ಎರಡೆರಡು ಸರಿ ತೊಳ್ಕೊಂಡಿದ್ದೀನಿ. ಎಲ್ಲದನ್ನು ಸಪ್ರೇಟಾಗಿ ನೆನೆ ಹಾಕಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸ್ಪೆಷಲ್ಲಾಗಿ ಅನಿಸುತ್ತೆ. ನೀವು ವೆಕೇಷನ್ ಇದ್ದಾಗ, ಹಾಲಿಡೇ ಇದ್ದಾಗ ಮನೆಯವರಿಗೆಲ್ಲ ಈ ಥರ ತುಂಬ ರುಚಿಯಾದ ಮೆತ್ತನೆಯ ಹತ್ತಿಯಷ್ಟು ಮೃದುವಾದ ಪಡ್ಡುಗಳನ್ನು ಮಾಡುವಂತ್ರಿ. ನೆನೆಸಿದ್ದೀನಿ, 4 ಅವರ್ಸ್ ಬಿಟ್ಟು ಇದನ್ನು ರುಬ್ಬೋಣ. ಫ್ರೆಂಡ್ಸ್, ಇದು ಒಂದು 5 ಗಂಟೆ ನೆನ್ಕೊಂಡಿದೆ. ಈಗ ಅಕ್ಕಿ ಮತ್ತು ಅವಲಕ್ಕಿ, ಉದ್ದಿನಬೇಳೆ ಈಗ ಇದೆಲ್ಲದನ್ನು ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಉಪ್ಪು ಸೇರಿಸೋದಿಲ್ಲ, ಎಲ್ಲ ಗ್ರೈಂಡ್ ಮಾಡಿ ಒಂದು ಪಾತ್ರೆಗೆ ಹಾಕಿ ಎತ್ತಿಡೋಣ. ಬೆಳಗ್ಗೆಗೆ ಹುದುಗಿ ಬರುತ್ತೆ. ಫ್ರೆಂಡ್ಸ್, ಈಗ ರುಬ್ಬಾಯಿತು. ಇದು ಈ ಕನ್ಸಿಸ್ಟೆನ್ಸಿಗೆ ಇದೆ. ಇದರಲ್ಲಿ ದೋಸೆನೂ ಮಾಡ್ಕೋಬೋದು, ಮತ್ತು ಮಲ್ಲಿಗೆ ಥರ ತುಂಬ ಸಾಫ್ಟಾಗಿರೋ Paddu ಮಾಡ್ಕೋಬೋದು. ಇದಕ್ಕೆ ಉಪ್ಪು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಬೆಳಗ್ಗೆ ಮಾಡೋಣ. ಒಂದು 5-6 ಗಂಟೆಯಿಂದ 7 ಗಂಟೆಯಿಂದ 8 ಗಂಟೆವರೆಗೂ ಫರ್ಮೆಂಟ್ ಆಗಲಿ. ಇದು ತುಂಬ ಚೆನ್ನಾಗಿರುತ್ತೆ ಮಲ್ಲಿಗೆ Paddu. ಫ್ರೆಂಡ್ಸ್, ನಾವು ರಾತ್ರಿ ರುಬ್ಬಿಟ್ಟಿದ್ವಲ್ಲ, ಆ ಹಿಟ್ಟು ಚೆನ್ನಾಗಿ ಮುದುಕಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಈ ಥರ ಆದಾಗ ನಿಮಗೆ ಇದರಲ್ಲಿ ದೋಸೆನೂ ಮಾಡ್ಕೋಬೋದು, ರುಚಿಯಾದ Paddu ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಇದಕ್ಕೆ ಏನೆಲ್ಲ ಮಿಕ್ಸ್ ಮಾಡೋಣ Paddu ಮಾಡೋಕ್ಕೆ ನೋಡೋಣ. ಈ ಹಿಟ್ಟನ್ನು ನಿಮಗೆ ಎಷ್ಟು ಉಪಯೋಗಿಸ್ತೀರೋ ಅಷ್ಟನ್ನು ಒಂದು ಬೌಲಿಗೆ ತಗೊಳ್ಳೋಣ. ಇದಕ್ಕೆ ಬೀನ್ಸು, ಸಣ್ಣಕ್ಕೆ ಹೆಚ್ಚಿರೋ ಬೀನ್ಸು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ದೊಡ್ಡ ಮೆಣಸಿನ್ಕಾಯಿ, ಕ್ಯಾರೆಟು, ಈರುಳ್ಳಿ, ಇದಿಷ್ಟನ್ನು ಸೇರಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ಹಿಟ್ಟು ಸೇರಿಸ್ಕೊಂಡು ಪಡ್ಡನ್ನ ಹಾಕೋಣ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಇದಕ್ಕೀಗ ಹಿಟ್ಟು ಹಾಕ್ಕೊಳ್ಳೋಣ. ಇದು ತುಂಬ ಚೆನ್ನಾಗಿರೋ ಮಲ್ಲಿಗೆ ಹೂ ಥರ ಇರೋ ಮೃದು ಮೃದುವಾದ Paddu ಬರುತ್ತೆ. ಎಷ್ಟು ತಿಂದರೂ ಬೇಜಾರು ಅನ್ನಿಸ್ದೇ ಇರೋ ಅಷ್ಟು ಎಲ್ಲರಿಗೂ ರುಚಿಯಾದ Paddu ಇಷ್ಟ ಆಗುತ್ತೆ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೆನ್ನೆನೇ ಸ್ವಲ್ಪ ಉಪ್ಪು ಹಾಕಿರ್ತೀವಿ, ಉಪ್ಪನ್ನ ನೋಡ್ಕೊಳ್ಳೋಣ. ನೋಡಿಕೊಂಡು ನಾವು ಈ ವೆಜಿಟೇಬಲ್ ತುಂಬ ಚೆನ್ನಾಗಿ ಬರೋಂಥ ಪಡ್ಡನ್ನ ಮಾಡ್ಕೊಳ್ಳೋಣ. ಇದನ್ನೀಗ ಒಂದು 5 ನಿಮಿಷ ಇಡೋಣ, ತರಕಾರಿಗೆ ಹಿಟ್ಟಿಗೆಲ್ಲ ಹೊಂದ್ಕೊಳ್ಳಿ. ಅಷ್ಟೊತ್ತಿಗೆ ನಾವು ಚಟ್ನಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಇದನ್ನಿಟ್ಟು ಪಡ್ನಿ ಹಂಚಿನ ಕಾಯಕ್ಕಿಟ್ಟು Paddu ಹಾಕೋಣ. ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಜಾರ್ ಇಟ್ಕೊಂಡಿದ್ದೀನಿ. ಇದರಲ್ಲಿ ನೋಡಿ ಇಷ್ಟು ಶೇಂಗಾನ, ಒಂದು 2 ಹಿಡಿಯ ಶೇಂಗಾನ ಹುರಿದು ಸಿಪ್ಪೆ ತಗೊಂಡಿದ್ದೀನಿ. ಇದು ಶೇಂಗಾ ಮತ್ತು ಹಸಿ ಕೊಬ್ಬರಿ ಹಾಕಿ ಇದನ್ನು ಮಾಡೋಣ ಚಟ್ನಿ. ಇದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಹುರಿದಿರೋಂಥ ಕರ್ಬೇವಿನ ಸೊಪ್ಪು, ಇದು ಒಳ್ಳೆಯದು, ಐರನ್ ಜಾಸ್ತಿ ಇರುತ್ತೆ. ಮತ್ತು ನಿಮಗೆ ಎಷ್ಟು ಬೇಕೋ ಅಷ್ಟು ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಉಪ್ಪು ಹಾಕೋಣ. ಉಪ್ಪು ನಾನಿಲ್ಲಿ ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಹಾಕಿ ಮಿಕ್ಸ್ ಮಾಡಿಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಬೆಲ್ಲ, ಇಷ್ಟು ಬೆಲ್ಲ ಹಾಕ್ಕೊಳ್ಳಿ. ಸ್ವಲ್ಪ ಪುಡಿ ಮಾಡಿ ಟೇಸ್ಟ್ ಆಗುತ್ತೆ ಚಟ್ನಿ, ತುಂಬ ರುಚಿಯಾಗಿರುತ್ತೆ. ಚಟ್ನಿ ಬೇಯಿಸಿ ಮಾಡೋಣ ಫ್ರೆಂಡ್ಸ್. ಚಟ್ನಿಗೆ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಇಟ್ಟಿದ್ದೀನಿ. ಇದಕ್ಕೆ ಸಾಸಿವೆ ಮತ್ತು ಉದ್ದಿನಬೇಳೆ. ಉದ್ದಿನಬೇಳೆ ಒಗ್ಗರಣೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದು ಈ Paddu ಈ ಚಟ್ನಿಗೆ ಎಕ್ಸಲೆಂಟಾಗಿ ತುಂಬ ರುಚಿ ರುಚಿಯಾಗಿರುತ್ತೆ. ಮಧ್ಯ ಮಧ್ಯ ಕಟುಮ್ ಕುಟುಮ್ ಅಂತ ಉದ್ದಿನಬೇಳೆ ಸಿಗ್ತಾಯಿದ್ರೆ ಇಷ್ಟ ಆಗುತ್ತೆ ಎಲ್ಲರಿಗೂ. ಆಯಿತು ಫ್ರೆಂಡ್ಸ್, ಇದು ಫ್ರೈ ಆಯಿತು. ಈಗ ಆಫ್ ಮಾಡಿಬಿಟ್ಟು ಇದಕ್ಕೆ ಕರ್ಬೇವಿನ ಸೊಪ್ಪು, ಇದನ್ನು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡೋಣ. ತಣ್ಣಗಾದಮೇಲೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಚಟ್ನಿ ಮಿಕ್ಸ್ ಮಾಡೋಣ. ಫ್ರೆಂಡ್ಸ್, ಈಗ ಚಟ್ನಿ ರುಬ್ಕೊಂಡಾಯಿತು. ಇದು ತುಂಬ ಚೆನ್ನಾಗಿ ಒಳ್ಳೆ ಕಲರ್ಫುಲ್ಲಾಗಿ ಚಟ್ನಿ ಬಂದಿದೆ. ಇದಕ್ಕೆ ಆ ತಣ್ಣಗಾಗಿರೋಂಥ ಒಗ್ಗರಣೆನ ಹಾಕ್ಕೊಳ್ಳೋಣ. ಉದ್ದಿನ ಬೇಳೆದಂತೂ ಸಖತ್ತಾಗಿರುತ್ತೆ ರುಚಿ, ಅರೋಮನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ನಾವು Paddu ಹಾಕ್ಕೊಳ್ಳೋಣ. ಆಮೇಲೆ ಚಟ್ನಿನ ಅದ್ರ ಜೊತೆ ಸರ್ವ್ ಮಾಡೋಣ.
ಫ್ರೆಂಡ್ಸ್, ಈಗ ಪಡ್ಡಿನ ಹಂಚಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ಅಪರೂಪಕ್ಕೊಮ್ಮೆ ತುಪ್ಪ ಹಾಕ್ಕೊಂಡ್ರೆ ಪರವಾಗಿಲ್ಲ ಫ್ರೆಂಡ್ಸ್, ಮಕ್ಕಳಿಗೆಲ್ಲ ಹೆಲ್ತಿಗೆ ಚೆನ್ನಾಗಿರುತ್ತೆ. Paddu ತುಪ್ಪದಲ್ಲಿ ಮಾಡಿದರೆ ಸಿಕ್ಕಾಪಟ್ಟೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಓಕೆ ಫ್ರೆಂಡ್ಸ್, ಈಗ ನಾವು ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ ಕ್ಯಾರೆಟು, ಬೀನ್ಸು, ದೊಣ್ಣೆಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ, ಅದನ್ನು ಸ್ವಲ್ಪನೇ ಹಾಕ್ಕೊಳ್ಳೋಣ. ಫ್ಲೇಮು ಜಾಸ್ತಿನೇ ಇರಲಿ. ನಾವು ಸ್ವಲ್ಪ ಹಾಕಿದ್ಮೇಲೆ ಫ್ಲೇಮ್ ಸಣ್ಣಗೆ ಮಾಡೋಣ. ಈ ಥರ ವೆಜಿಟೇಬಲ್ಸ್ Paddu ವಿಶೇಷ ದಿನಗಳಲ್ಲಿ ಯಾರಾದರೂ ಗೆಸ್ಟ್ ಬಂದಾಗ ನೆನೆ ಹಾಕಿ ಮಾಡಬೇಕು ಫ್ರೆಂಡ್ಸ್. ಏನು ನಾವು ದಿಢೀರಂತ ಮಾಡ್ತೀವಿ ಅಂದರೂ ಇಷ್ಟು ಮೆತ್ತಗೆ ಇಷ್ಟು ರುಚಿಯಾಗಿ Paddu ಬರಲ್ಲ. ನಾವು ಹೋಟೆಲಿಗೆ ಹೋದಾಗ ಎಷ್ಟು ಚೆನ್ನಾಗಿ ತಿಂತೀವಿ ಅಲ್ವಾ ಇಷ್ಟಪಟ್ಟು. ಆ ಥರ ಆಗಬೇಕು ಅಂದರೆ ಮನೇಲಿ ಈ ಥರ ನೆನೆ ಹಾಕ್ಕೊಂಡು ಆರಾಮಾಗಿ ರುಬ್ಕೊಂಡು ಮಾಡಿದ್ರೆ ಚೆನ್ನಾಗಾಗುತ್ತೆ. ಈಗ ಇದನ್ನು ಮುಚ್ಚೋಣ ಫ್ರೆಂಡ್ಸ್. ಒಂದು ಮುಚ್ಚಿಬಿಟ್ರೆ ಅದು ಒಳಗಿರೋ ತರಕಾರಿ ಎಲ್ಲ ಚೆನ್ನಾಗಿ ಬೇಯುತ್ತೆ. ಸ್ವಲ್ಪ ಸಿಮ್ಮಿಗಿಟ್ಟು ಮುಚ್ಚಿದ್ದೀನಿ ನೋಡಿ ಫ್ರೆಂಡ್ಸ್. Paddu ಯಾವ ಥರ ಮಲ್ಲಿಗೆ ಹೂ ಥರ ಬಂದಿದೆ ನೋಡಿ ಅಲ್ವಾ. ಇನ್ನೂ ಸ್ವಲ್ಪ ಸಿಮ್ಮಿಗೆ ಬೇಯಿಸೋಣ, ಆವಾಗ ಹಿಂದ್ಗಡೆ ಎಲ್ಲ ಕಲರ್ ಚೇಂಜ್ ಆಗುತ್ತೆ. ಎಸ್ ಫ್ರೆಂಡ್ಸ್, ಎಲ್ಲ ಕ್ರಿಸ್ಪಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿದೆ ಪಡ್ಡುಗಳು ನೋಡಿ. ಒಳಗಡೆ ಎಲ್ಲ ಮೆತ್ತ ಮೆತ್ತಗೆ ತರಕಾರಿ ಎಲ್ಲ ಬೇಯಬೇಕು ಅಂದರೆ ಸ್ವಲ್ಪ ಸಿಮ್ಮಿಗಿಟ್ಟು ಚೆನ್ನಾಗಿ ಬೇಯಿಸೋಣ. ತುಂಬ ಚೆನ್ನಾಗಾಗಿರೋ Paddu ನೋಡಿ, ಎಷ್ಟು ಥರ ಮಲ್ಲಿಗೆ ಹೂ ಥರ ಆಗಿದೆ Paddu. ನೀವು ಈ ಥರ ಇನ್ಸ್ಟೆಂಟಾಗಿ ಮಾಡೋದು ಬದಲು ಈ ಥರ ನೆನೆ ಹಾಕಿ ಎಲ್ಲರಿಗೂ ಇಷ್ಟ ಆಗೋಂಥ ಮೃದುವಾದ Paddu ಬೆಣ್ಣೆ ತುಪ್ಪ ಹಾಕಿ ಮಾಡಿಕೊಡಿ. ಇದನ್ನು ಸರ್ವಿಂಗ್ ಪ್ಲೇಟ್ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, Paddu ಹಾಕಿದ ತಕ್ಷಣ ಹೆಂಗೆ ಇಡ್ಲಿ ಥರ ಇದು ಉಬ್ಕೋತಾ ಇದ್ದಾವೆ ನೋಡಿ ಅಲ್ವಾ. ಚೆನ್ನಾಗಿ ಕ್ರಿಸ್ಪಿಯಾಗಿ ಒಳ್ಳೆ ನೈಸ್ ಆಗಿರೋ ಪಡ್ಡಿ ರೆಸಿಪಿನ ನಾನು ಹೇಳ್ಕೊಟ್ಟಿದ್ದೀನಿ. ನಾನು ಇದನ್ನು ಸುಮಾರು ಸರಿ ಮಾಡಿದ್ದೀನಿ ಫ್ರೆಂಡ್ಸ್.